ಮರದ ಹತ್ಯಾಕ ಕೂಸಿತ್ತ.
ಕೂಸಿತ್ರಲ್ಲ
ಆ ಕೂಸಿನ ತಂದ ಎದರ ತ್ಯಾಕಿಟ್ರು?
ಎದ್ರ ಬಲಿವ?
ಮೂರ ಕಣ್ಣಿನ ಹುತ್ತಿನ ತ್ಯಾಕ ಇಟ್ಟು ಅದಕ್ಕ ಸುತ್ತ ಹೊಡಿಗುಡ್ಡದ.
ಹೌದು.
ಯಾರ ಎದಿಗೆ ಹಾಲು ಬಿದ್ದಾವು?
ಯಾರಿಗವ?
ಮಾಯವನ ಎದಿಗೆ ಹಾಲು ಬಿದ್ದಾವತ್ತ ನಾವ್ ಹೇಳಿ.
ಖರೆ ಐತಿ.
ಅವ್ರ ಆಲದ ಗಿಡದ ಸುದ್ದಿ ತಂದ.
ಹೌದು ಹೌದು, ಈ ಸೂರ್ಯ ತಂದ ಮುದುಕ.
ಸೋಮ ಬಡಸ್ಕೊಂಡು ಹಾದಿರಿ ಯಾವ ಊರಾಗ್ರೆ ಸುಳ್ಳು ಹೇಳಿ.
ಹೌದವ್ವ.
ಹಂಗ ಮಾಡ್ಲಕ್ ಹೋಗ್ಬೇಡ್ರಿ. ಅದಕ್ಕೆ ಹೇಳ್ತಾರ ಕವಿಗಳು,
ಹಾ, ಏನಂತ್ರಿ?
ಕಂಡ ಬಗಳು ನಾಯಿನ ಬ್ಯಾರೆ, ಕಾಣಲಾರದ ಬಗಳು ನಾಯಿನ ಬೇರೆ.
ಹೌದು ಹೌದವ್ವ.
ಊರಾಗ ಗೌಡ್ರ ಮನಿತಾನಿತ್ಯಪ್ಪ ದೊಡ್ಡದು ಒಂದ. ಆ ಗೌಡ್ರ ಮನ್ಯಾಗ ಏನ್ ಮಾಡಿದ್ರು?
ಹಾ,
ಗೌಡ್ರ ಮನ್ಯಾಗ ಒಂದ ದೊಡ್ಡ ನಾಯಿ ಸಾಕಿದ್ರು. ಯಾಕ?
ಯಾಕ್ರಿವ?
ಕಾಳ ಕಡಿ ಎಲ್ಲ ಹೊರಗೆ ಹೋಗದಿರ್ತೀವು, ಒಂದು ನಾಯಿ ಸಾಕಬೇಕಂತ ಗೌಡ್ರ ಮನ್ಯಾಗ ನಟ್ಟ ನಡು ಊರಾಗ ನಾಯಿ ಸಾಕಿದ್ರು.
ಹೌದ್ರಿ, ಮುಂದೇನಾಯ್ತು?
ಒಂದ್ ದಿನ ಗೌಡ್ರ ಮನಿ ಒಳಗ ಸುತ್ತಮುತ್ತ ತುಡುಗರು ಬಂದು ಹೊಕ್ಕಿದ್ರು.
ಹೌದು.
ಆ ತುಡುಗರನ್ನ ನೋಡಿ ಕಿಶಿಂದ ಗೌಡ್ರ ಮನ್ಯಾಗ ಸಾಕಿರು ನಾಯಿ ಬಗಳ್ತಿತ್ತು.
ಬಂಗ್ಲದಾಗ ಏನಾಯ್ತ್ರವ?
ಯಾಕೆ ಬಗಳತಿತ್ತು?
ಯಾಕ್ರಿವ?
ತುಡುಗರು ಬಂದ ಹೊಕ್ಕಾರ ಗೌಡ್ರ ವಾಡಿ ಒಳಗ ತಿಳಿ ಆ ನಾಯಿ ಕಂಡು ಬಗಳತಿತ್ತು.
ಹೌದ್ರಲ್ಲ.
ಇವು ಸುನ್ನಾಳದ ಬಂದವ್ರಲ್ಲ ಇಂಥವ್ ಮೂರು ನಾಯಿಗಳು ಇವು ಊರ್ ಹೊರಗೆ ಬಗಳತಿದ್ವು ಇವು.
ತಿಪ್ಪ್ಯಾಗ ತಿರುಗಾಡು ನಾಯಿ.
ಇವು ತಿಪ್ಪ್ಯಾಗ ತಿರುಗು ನಾಯಿ.
ಹೌದ್ರಿ.
ಗೌಡ್ರ ಮನ್ಯಾಗ ತುಡುಗರು ಹೊಕ್ಕಾರತ್ತ ಗೌಡ್ರು ಸಾಕಿದ ನಾಯಿ ಬಗಳತಿತ್ತು.
ಹೌದು.
ಊರಾಗ ಗೌಡ್ರು ದೊಡ್ಡವ್ರು, ಅವ್ರ ಮನ್ಯಾಗ ಸಾಕಿದ ನಾಯಿ ಆದ ಬಗಳತತಿ ಅಂದ್ರ ನಾವು ಬಗಳತಿ ಏನೋ ಗೊತ್ತಿಲ್ಲ, ಇವು ಬಗಳತಿತ್ತು.
ಹಾ,
ಇವು ಬಗಳಕತ್ತಿ ಕಂಡು ಹಿಡ್ಲಾರ್ದೆ.
ಸೇನೆ ನಾಯಿ.
ಯಾರರೇ ಚೌವನಂಟ್ಲೆ ವವ್ ಅನ್ನೋದಗದ ಮಾಡಬೇಡ್ರಿ, ಲೆಕ್ಕಕ್ಕೆ ಕುಂಡ್ರಂಗಿಲ್ಲ.
ಅಲ್ಲದು ಜಗದ.
ತಿಳಿದ್ರ ಹೇಳು, ತಿಳಿಲಿಕ್ಕಂದ್ರೆ ನನಗ ಆಗಂಗಿಲ್ಲ, ಹಿಂದಕ್ಕೆ ಸರಿ ನಿನ್ನೇನ ಕಟ್ಟಿ ಕಣ್ಣಿಗೆ ಹಾಕಂಗಿಲ್ಲ.
ಹೌದು. ಇಲ್ಲ ಇಲ್ಲ ಇಲ್ಲ.
ನಾ ಕೇಳುದ ಬೇರೆ, ಹೊಳ್ಳಿ ನೀ ಹೇಳುದ ಬೇರೆ.
ಬೇರೆ ಬೇರೆ ನಡ್ದದ.
ಬಾಳೆ ಗಿಡಕ್ಕೊಬ್ಬ ಗಂಡದನ ಅಂತ ಹೇಳಿದಿ, ಮತ್ತ ಅವ್ನ ಯಾವದನ ಒಟ್ಟ ಅದ್ನಟ್ ಹೇಳಬೇಕು.
ಹಾ ಹಾ, ಗಂಡ ಅದಾನಂತ ಅದಕ್ಕೂ.
ಏ ಎಲ್ಲದಕ್ಕೂ ಚಾಜಕೈತಿ ಅದ.
ಹಾ ಹೌದು.
ಹಾ, ಒಂದ ಮನಿ ಶಾಂತಿ ಆಗಲಿ, ಹೋಮ ಆಗಲಿ, ಯಾವ್ದ ಒಂದ್ ಮಾಡ್ಲಿ, ಎಲ್ಲದಕ್ಕೂ ಮುಂದೆ ಚಾಜಕ್ ಬರ್ತದೆ.
ಏನೇ ಆಗಲಿ ಬರ್ತದ ಬರ್ತದ.
ಮಾದಕ್ಕೊಬ್ಬ ಗಂಡದಾನಂದಿ ಮತ್ತೆ ಒಳಗೆ ಕೆಟ್ಟುಕೊಂಡು ಅದ್ನಟ್ ಹೇಳಬೇಕು.
ಹೇಳ್ಬೇಕು, ಗಂಡ ಅದಾನಂತ ಹೇಳೋದಿಲ್ಲ ಬರೇ.
ಹೂರ್ನ ಬೇಕಲ್ಲ ಒಳಗೆ.
ಹಾ ಹಾ, ಬೇಕಲ್ಲ.
ಇವ್ರು ಹೇಗೆ ಒಬ್ಬ ತೆಲಿ ಹಿಡ್ಯಾವ, ಒಬ್ಬ ಒಲಿ ಊದಾವ, ಏನ್ ಹೇಳ್ತಾರ ಅವ್ರು?
ಚಟ ಚಟ ಬಿದ್ದದ್ರಿ ಮೂರು
ಸೋಮ ಇಲ್ಲಿ ಅಟ್ಟ ಸರ್ದಾರ್ ಮನ್ಯಾಗ ಹೋಗಾರ ಪಿಂಜಾರ ಇವ್ರು.
ಡೊಗ್ಗ ಬೇಕು ಮಾತ ಹೇಳ್ದಂಗ.
ಯಾಕೋ ಮೀಸಿ ಕಿತ್ತಂದೇನ?
ಇರ್ಲಿ ಬಿಡೋ, ಬೈಬೇಡ ಬಾಳ. ಅದೇ ರೀತಿಯಾಗಿ ಯಾವ ನಮ್ಮ ವಸಂತ ಕಾಕ ಕೃಷ್ಣ ರಣಪ್ಪಗಳು ಅವರ DSS ರಾಜ್ಯಾಧ್ಯಕ್ಷರಾದಂಥವ್ರು ಇವರಾದ್ರು ಈ ಕಲೆಗೆ ಬೆಲೆ ಕೊಟ್ಟು 101 ರೂಪಾಯಿ ಕೊಟ್ಟಿದ್ದಾರೆ ಅವರಿಗೆ ಮತ್ತು ಇಲ್ಲಿ ಕೂಡಿರುವಂಥ ದೈವದವರಿಗೆ ತುಂಬಾ ಆಭಾರಿಯಾಗಿದ್ದೇನೆ. ಈಗ ವಿಷಯ ಏನು ಬಂದೈತಿ?
ಹೊಲಗ ತಂಗಿ.
ಕೃಷ್ಣ ಪರಮಾತ್ಮ ಬಂದ ದ್ರೌಪದಾಗ ಸೀರಿ ಕೊಟ್ಟನ, ಮಾನಪಾನ ಕಾದ ಕಾಪಾಡ್ಯಾನೋ ಅಂದ್ರ ನಮ್ಮ ಕೃಷ್ಣ ಬಾಳ ದೊಡ್ಡವ. ನಿಮ್ಮವುಗಳು ಯಾರೇ ಕೊಟ್ಟಾರನ
ಅಂತ ಕೇಳ್ತಾನು.
ತಗೋಲಿ, ಎಷ್ಟ ನಿತ್ತ ಭಾಷಣ ಮಾಡೋದು ಬೇಡ, ಪದ್ಯದೊಳಗೆ ಹೇಳ್ತಾನೆ.
ತಗೊಂಡು ಹೋಗ ನೀನು ಊರಿಗೆ.
ಇದು ಅಲ್ಲದ ಸುನ್ನಾಳದವರು ಏನೇನ
ಕೇಳ್ತಾರ. ಹೌದವ್ವ.
ಏ ಸೌಡ ಇಲ್ಲದ ಸಾರಿ ಹೇಳುವೆ
ನಿತ್ತ ಮಂದ್ಯಾಗ.
ಕೊತ್ತ ದೈವ ಎಲ್ಲ ಹೌದ ಹೌದ
ಅನ್ನುವ ಹಂಗ.
ಒಟ್ಟ ದನಗೆ ಮಾತ್ರ ಮಾಡಬ್ಯಾಡ್ರಿಯಪ್ಪ ನಾವ ಈಗ ನಾವ
ನಾವ ಹಾಡಾಗ ಕೇಳಿದೆ, ನಾವು ಹಾಡಾಗ.
ಏ ಕೃಷ್ಣ ಸೀರೆ ಕೊಟ್ಟಾನಂತ ದೊಡ್ಡವಂತ ಹೇಳ,
ಹೇಳತೇರೆ.
ಹೌದು.
ಆ ಸೀರೆ ಸುದ್ದಿ ತಗದ ಕೊಡುವೆ ನಿನ್ನ, ಸ್ವಲ್ಪ ಲಕ್ಷ್ಯವಿಟ್ಟ ಕೇಳೋ ತಮ್ಮ.
ನಿನ್ನ ಕೈಯಾಗ ತಮ್ಮ ಹಾಡಿನ ಮ್ಯಾಗ ಗಾಗಿಯಾಗ
ಸೀರೆ ಅಲ್ಲಿ ಕೊಡಬೇಕಾದ್ರ ಹಂಗ ಏನ ಕೊಟ್ಟೆ?
ಕೊಟ್ಟೆ ಎಲ್ಲ.
ಹೌದು.
ಹೆಂಗ್ರವ?
ಮೊದಲ ನಿಮ್ಮ ಅಪ್ಪಗ ಸೀರೆ ಕೊಟ್ಟಳ ಅವ್ವ ಜಗದಾಗ.
ಅವಾಗ
ನಿಮ್ಮ ದುರ್ವಾಸ ಋಷಿ ಜಳಕ ಮಾಡ್ತಿದ್ದ ನಡುವ ನೀರ,
ನೀರಾಗ
ತಮ್ಮ ನೀರಿನ ಧಡಿಕೆ ಜೋರ ಬಿಟ್ಟಿತ್ತ ಜಳಕ ಮಾಡ ಅಪ್ಪ ಜಳಕ ಮಾಡಾಗ.
ಮಾಡಾಗ ಕೇಳು ಜಳಕ ಮಾಡಾಗ.
ಏ ನೀರಿನ ಧಡಿಕೆಗೆ ತಮ್ಮ ದುರ್ವಾಸ ಋಷಿ ಕೈಪ ಹೋಯ್ತ.
ಹರಿದೆ ಆಗ.
ಹೌದು.
ಹೋಯ್ತಲ್ಲ ನೀರಾಗ.
ಈ ಸುನ್ನಳ ಅಪ್ಪನ ಕೈಪ ಹರ್ಕೊಂಡ ಹೋಗಿತ್ತ.
ಹೋಯ್ತು ನೀರಾಗ.
ಒಂದ ಬಟ್ಟ ಅರಿಬಿ ಎದ್ದೆದಿಲ್ಲ ಇವನ.
ಅವನ ಮೈ ಮ್ಯಾಗ ಗಾಗಿಯಾಗ
ಅದೇ ಟೈಮದೊಳಗ ತಾಯಿ ದ್ರೌಪದ ದೇವಿ ಇದ್ದ
ಇದು ಆಗ.
ಹೌದು.
ಏನ್ ಮಾಡ್ತಾರೀ?
ತನ್ನ ಗೆಳತ್ಯಾರನ ಕರ್ಕೊಂಡು ನಡೆದಿಳ ನದಿಯ ದಾಂಡ್ಯಾಗ.
ದಂಡ್ಯಾಗ
ನದಿ ಸ್ನಾನ ಮಾಡ್ಬೇಕಂತ ನಡೆದಿಳ ಅದೇ ಗಳಿಗ್ಯಾಗ.
ಗಾಗ
ಈ ದ್ರೌಪದನ ನೆದರಿಗೆ ಋಷಿ ಬಿದ್ದೋ ಏವ ಬಿದ್ದೋ ಆವಾಗ.
ಆವಾಗ ಆವಾಗ.
ಏ ದೊಡ್ಡ ಋಷಿ ಮುನಿಗಳೀಗ ಜಳಕಕ್ಕ ಕೂತಾರಂದ್ರ
ಅಂದ್ರ ಈಗ.
ಹೌದು.
ಏನ್ ಮಾಡ್ತಾರ್ರಿ?
ಅವರು ಎದ್ದ ಬಂದ ಮ್ಯಾಲ ಹೋಗೋ ನಂದಳ.
ಅಂದ್ರ ಅವಾಗ.
ತಮ್ಮ ಬಾಳ ತನಕ ಹಾದಿ ಕಾಯ್ತಾಳ ನದಿಯ ದಾಂಡ್ಯ.
ಎದ್ದು ದಂಡ್ಯಾಗ ಗಾಗಿಯಾಗ
ಎಷ್ಟೋ ತನಕ ಕೂತ್ರ ಇವ ಹೆಂಗ ಬರ್ತಾನ ನೀರಿಂದ?
ಕೇಳುವಾಗ ಏನ್ ಮಾಡ್ತಾರೀ?
ಬರ್ಲಿಲ್ಲ.
ತನ್ನ ಶರೀರ ಮ್ಯಾಲಿನ ಮೋಹ ಬಿಟ್ಟ ಹೇಳ್ತಾನ ಹಿಂಗ,
ಹೇಳ್ತಾರ ಅವಾಗ.
ನಂದ ಮ್ಯಾಲ ಬರೋ ಪರಿಸ್ಥಿತಿ ಎಲ್ಲವ ಈಗ.
ಎಲ್ಲವ ಈಗ
ನೀರಿನ ಧಡಿಕೆಗೆ ನನ್ನ ಕೈಪ ಹರ್ಕೊಂಡ ಹೋಗ್ಯಾದ ಒಳಗ, ತಾಯಿ ಹೋಗ್ಯಾದ ಒಳಗ.
ಹೋಗ್ಯದ ಮೇರಾಗ ತಾಯಿ ಹೋಗ್ಯದ ಮೇರಾಗ.
ಏ ಎಷ್ಟ ಕೇಳಿದ ದ್ರೌಪದ ದೇವಿ ದಗದ ಒಂದ
ಮಾಡ್ಯಾಳಾಗ
ಏನ್ ಮಾಡ್ತಾಳ ತಾಯಿ ಇದ್ದಕ್ಕಿ?
ತಾ ಹುಟ್ಟಿರು ಸೀರಿ ಹರದ ಬೆಟ್ಟಳ ನೀರಿನ ಇದನ್ನ ಕೈಪ ಮಾಡಿ ಕಟ್ಕೊಂಡ ಬರ್ರಿ ಗುರುವೇ.
ನೀರಿನ ಒಳಗೆ ನೀರಂದು ಹೊರಗ ಆಗ ಆಗ.
ಕೈಪ ಮಾಡಿ ಕಟ್ಕೊಂಡ ಬಂದ ದುರ್ವಾಸ ಋಷಿ ಹೇಳ,
ಹೇಳತಾರ
ಏನಂತ
ನನ್ನ ಮಾನ ಹೋಗಾಗ ಚೋಟಿ ಸೀರೆ ಕೊಟ್ಟದಿ ನನಗ.
ಕೊಟ್ಟಿದೆ ನನಗ.
ದ್ರೌಪದ ನಿನ್ನ ಮಾನ ಹೋಗೋ ಅಂತ ಗಳಿಗ್ಯಾಗ ಇದೇ ಚೋಟಿ ಹೋಗಿ ಕೋಟಿ ಆಗ್ಲಿ ಅಂದೋ ಅವ ಆಕೆಗೆ ಅಂದೋ ಅವಾಗ.
ಟಯಮದ ಒಳಗ ಎಂದು ಆವಾಗ ಅಂದ್ರು ಆವಾಗ.
ಈ ಪುರಾಣ ಇವ ಬಹುಶಃ ನೋಡಿದಂಗ ಕಾಣಂಗಿಲ್ರಿ.
ಹಾ, ಓದವಲ್ಲವ.
ಇವ ಬರೇ ಸೀರೆ ಜಗ್ಗುದ್ರಾಗ ಅಟ್ಟ ಶಾನೆ ಅದ ನೀವ, ಇದ್ರಾಗ ಗೊತ್ತಿಲ್ಲ ಇವನು ಸುದ್ದಿ.
ಹಾ, ಬರೀ ಅದಕ್ಕೆ ಅಟ್ಟೆ ಈ ವಿಷಯ ಗೊತ್ತಿಲ್ಲ ಅವನಿಗೆ.
ನಮಗ್ ಹೇಳ್ತಾನೆ, ಏ ನಿಮ್ಮ ಸೀರೆ ಕಳಿಸ್ಬಿಡ್ತೀವತ್ತೆ, ಸೀರೆಯಾಗೇನ ಸೂರ ನೀ ಏನು ಸೀರೆ ಕಳಿಸ್ತೀವ, ಸೀರೆ ಉಟ್ಟು ಊರೆಲ್ಲ ತಿರ್ಗಲತ್ತಿದಿ,
ಹಾ, ಎಲ್ಲಿದ್ದು
ಹೌದ,
ಗೊತ್ತಿಲ್ಲನ?
ನಿನಗ ಗೊತ್ತಿಲ್ಲನ?
ಹಾ ಹಾ
ನಮ್ಮ ಸೂರ್ಕಾರ ಒಂದು ಮಾತಂದಿ, ಏ ಹಿಜಡಿಯ, ಏ ಜೋಗ್ಯ,
ಹಾ ಹಾ ಜೋಗ್ಯ
ಮತ್ತು ಮತ್ತಾನ
ಬಾಯಿ ಐತೇನ ಬಾಟ ಕಂಬಡಿತೆ, ಏಳ್ರಾಗ ಹುಟ್ಟಿದವನ ಯಾಕೆ ಕೂತದಿ ಮನ್ಯಾಗ ಮುತ್ಯ ಸತ್ತಂಗ?
ಯಾಕೋ? ಏ
ಏ ಸಾಯ್ಲಿಲ್ಲ.
ಏನ್ರ ಹೇಳಲ್ಲ, ಏನ್ರ ಕೇಳ್ತೀವ ನೀನ ಹುಚ್ಚ ಬ್ಯಾಡೇನ ಹತ್ತೀನಿ ಕರ್ರಿ.
ಅಲ್ಲ ಅದು ಹಾ ಹಾ ಹೇಳ್ರಿ.
ಅದಕ್ಕ ನಿಮ್ಮ ದುರ್ವಾಸ ಋಷಿ ಕೈ ಪರ್ಕೊಂಡು ಹೋದಾಗ ನೀವು ಮೂರು ಮಂದಿ ಇದ್ರು ಏನ್ ಅವಾಗ ಸತ್ತಿದ್ರೆ ಹೋಗಿ ಕೊಡ್ಬೇಕಾಗಿತ್ತು ಒಳಗ ದೋತ್ರ.
ಹೋದಾಗ ಒಬ್ರ ಹೋಗ್ಬೇಕಾಗಿತ್ತು.
ಇವ್ರು ಏನು ಕೊಡ್ತಾರ ವರ್ಷ ಆತ ನೋಡ್ತಾನ ತಮ್ಮ, ಅವಂಗ ಕೊಟ್ರ ಇವಂಗಿಲ್ಲ, ಇವಂಗ ಕೊಟ್ರ ಅವಂಗಿಲ್ಲ, ಇವನು ಒಂದ ಉಡ್ಲಾತೇನ, ನೀವು ಒಂದ್ರ ಮ್ಯಾಗ ತಿರುಗಲತ್ತೇನ್ ನೀವು, ಇವನು ತ್ಯಾಕಿ ಇಲ್ಲ.
ಹಾ, ಒಂಟ ದೋತ್ರನೇ ಅದ. ಹಾ ಹಾ, ಒಂಟ ದೋತ್ರ ಮೇಲೆ ತಿರುಗುತ್ತಾರೆ ಇವರು. ಹೌದು ಹೌದು. ಇಲ್ಲ ಇಲ್ಲ ಇಲ್ಲ.
ಅವಾಗ ದುರ್ವಾಸ ಋಷಿ ಮೈ ಮ್ಯಾಗಿನ ಅದು ಹಂಗ ಸುಮ್ಮ ಬಿಡ್ಲಿಲ್ಲ, ಹೇಳಿಲ್ಲ ಅವ.
ಹೆಂಗವ
ಒಳಗ ಕೂತ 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 ನೀರಾಗ ಎಟ್ಟೋ ತಕ ಕುಂಡ್ರವನ ಅವ್ರೇ.
ಎಟ್ಟೆತ್ಕೊಂಡಿರ್ತಾನವ?